ಇನ್ನು ಇವತ್ತು ವಿಶೇಷವಾದ ದಿನ. ನಮ್ಮ ಭರತಖಂಡದಲ್ಲಿ ಜಗನ್ಮಾತೆಗೆ ಒಂದು ವಿಶೇಷವಾದ ಸ್ಥಾನ ಇದೆ. ಎಷ್ಟೇ ದೇವರನ್ನು ನೀವು ಪೂಜೆ ಮಾಡಿ, ಕಡೆಗೆ ಯಾವ ಜಗದ್ಗುರುಗಳಾಗಲಿ ಯಾವ ಅವಧೂತರಾಗಲಿ, ನಿಮ್ಮ ಕುಲದೇವ್ರು ಯಾವುದು, ನಿಮ್ಮ ಮನ್ದೇವ್ರು ಯಾವುದು ಅಂತ ಕೇಳಿ ಎಲ್ಲರಿಗೂ ಅವರು ಕುಲದೇವ್ರು ಇರ್ಬೋದು, ಮನ್ದೇವ್ರು ಇರ್ಬೋದು, ಯಾವುದಾದ್ರು ಒಂದು ಅಮ್ಮನವ್ರು ಇದ್ದೇ ಇರ್ತಾರೆ. ಊರಿಗೆ ಎಲ್ಲ ಕಡೆ, ಊರಿನಲ್ಲಿ ಎಂಥ ಆಂಜನೇಯನ ದೇವಸ್ಥಾನ ಇರಲಿ, ರಾಮದೇವ್ರ ದೇವಸ್ಥಾನ, ಊರ ಅಮ್ಮನವ್ರು ಯಾವುದು, ಅದ್ರ ಜಾತ್ರೆ ಯಾವುದು, ಮಾರಮ್ಮನೋ ದುರ್ಗಮ್ಮನೋ ಚಂಡಿಕಮ್ಮ ಚಾಮುಂಡಿ ದೇವಸ್ಥಾನನೋ ಏನೋ ಒಂದಿರುತ್ತೆ. ಅದರಿಂದ ಈ ಭೂಮಿಯ ಭಾರವನ್ನು ಹೊರತಿರ್ತಕ್ಕಂಥ ಅಮ್ಮನವರನ್ನು ಬಿಟ್ಟು ಯಾವ ಗುರುಗಳೂ ಇಲ್ಲ, ಯಾವ ದೇವರು ಇಲ್ಲ. ಅಂಥ ಅಮ್ಮನವ್ರನ್ನ, ಅವರ ಪಾದವನ್ನು ನೀವು ಬಿಗಿಯಾಗಿ ಹಿಡ್ಕೊಂಡು ಅವರ ಸ್ತುತಿಯನ್ನು ಮಾಡ್ತಿದ್ದೀರಾ. ನೀವೆಲ್ಲರೂ ಧನ್ಯರು. ನಿಮಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಅವರು ಅಮ್ಮನವರು ನಿಮಗೆಲ್ಲ ಸೌಭಾಗ್ಯವನ್ನು ಕೊಡ್ತಕ್ಕಂಥ ಮಹತ್ತರವಾದ ಜವಾಬ್ದಾರಿ ಅವ್ರ ಮೇಲಿದೆ. ಇವತ್ತಿನ ದಿನ ಯಾರು ಅಮ್ಮನವರನ್ನ ತೋರಿಸ್ತಾರೆ, ಯಾರು ನಮಗೆ ಸದ್ಗುರುಗಳು ಅಂತಂದ್ರೆ ಅವರು ಬ್ಯಾಟ್ರಿ ಇದ್ದಂಗೆ. ಆ ಬ್ಯಾಟ್ರಿ ಏನು ದಾರಿ ಎಲ್ಲಿದೆ ಅಂತ ತೋರಿಸುತ್ತೆ. ಅಲ್ಲಿ ಯಾವ ದಾರಿನಲ್ಲಿ ಮುಳ್ಳು ಕಲ್ಲು ಇದೆ, ಯಾವ ದಾರಿನಲ್ಲಿ ಒಳ್ಳೆ ಟಾರ್ ಹಾಕಿದ್ದಾರೆ, ಯಾವ ದಾರಿನಲ್ಲಿ ಒಳ್ಳೆ ಸಿಮೆಂಟ್ ರೋಡ್ ಇದೆ, ಅದನ್ನು ತೋರಿಸ್ತಕ್ಕಂಥ ಬ್ಯಾಟ್ರಿ ಇಟ್ಕೊಂಡಿರೋದೇ ಸದ್ಗುರುಗಳು. ಅಂತ ಸದ್ಗುರುಗಳ ಆದಂಥ ಅವಧೂತರಾದಂಥ ನಮ್ಮ ಸಕ್ಕರೆಪಟ್ಟಣದ ಗುರುಗಳು ಅಂತಲೇ ಅವ್ರಿಗೆ ಯಾರು ವೆಂಕಟಾಚಲ ಅವಧೂತರು ಅಂತ ಬಹಳ ಕಡಿಮೆ. ಯಾರು ಬಂದ್ಯಾರ ಇಲ್ಲ ಅಲ್ಲಿಗೆ ಯಾರು ಬಂದ್ಯಾರ ಅಂದರೆ ಸಕ್ಕರೆಪಟ್ಟಣದ ಅವಧೂತರು ಬಂದ್ಯಾರೆ ಅಂತಲೇ ಹೇಳ್ತಾ ಇದ್ದಿದ್ದು. ಅಂತ ನಮ್ಮ ಪರಮ ಪೂಜ್ಯ ವೆಂಕಟಾಚಲ ಸದ್ಗುರುಗಳ ಜಯಂತಿ ಇವತ್ತು. ನಮ್ಮ ರಾಜ್ಯದಾದ್ಯಂತ ಸಾಕಷ್ಟು ಊರುಗಳಲ್ಲಿ ಅವರ ಭಕ್ತಗಣಗಳಿದ್ದಾರೆ. ಅವರೆಲ್ಲರೂ ಇವತ್ತು ಅತ್ಯಂತ ಶ್ರದ್ಧೆಯಿಂದ ಅನ್ನದಾನಗಳನ್ನು ಮಾಡ್ತಾರೆ, ವಸ್ತ್ರದಾನಗಳನ್ನು ಮಾಡ್ತಾರೆ. ಅವರ ಗುರುಗಳು ಏನೇನು ಅವ್ರಿಗೆ ಇಷ್ಟ ಇತ್ತು, ಏನೇನು ಮಾಡ್ತಿದ್ರು ಅದನ್ನೆಲ್ಲ ಮಾಡಿ ಕೃತಾರ್ಥರಾಗ್ತಾರೆ. ಇದೆಲ್ಲ ಮಾಡೋದು, ದೋಸೆ ಹಂಚಿದ್ದು, ಏನು ದೋಸೆ ಹಂಚಿದ್ದು ನಮಗೇನು ಸಿಗುತ್ತೆ? ಏನಿಲ್ಲ. ಅಥವಾ ಗುರುಗಳೇನಾದ್ರು ದೇಹ ಇಡಬೇಕಾದ್ರೆ ನಾನು ಜಯಂತಿ ದಿನ ಎಲ್ಲ ದೋಸೆ ಹಂಚ್ರಪ್ಪ ನೀವು ಊರಿಗೆ, ಏನು ಹೇಳೋಗಿಲ್ಲ. ಇದೆಲ್ಲ ನಮ್ಮ ಆತ್ಮತೃಪ್ತಿಗೋಸ್ಕರ ಮಾಡೋದು. ನಮ್ಮ ಗುರುಗಳಿಗೆ ಯಾವ್ದು ಇಷ್ಟ ಇದೆಯೋ ಅದನ್ನು ನಾವು ಮಾಡಿದ್ರೆ ಅವ್ರಿಗೆ ಸಂತೃಪ್ತಿ ಆಗುತ್ತೆ, ಅವ್ರು ನಮ್ಮ ಮೇಲೆ ಆಶೀರ್ವಾದ ಮಾಡ್ತಾರೆ, ನಮ್ಮ ಮೇಲೆ ಅವರು ಅನುಗ್ರಹ ಮಾಡ್ತಾರೆ ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಇಂಥ ಕೆಲಸಗಳನ್ನು ಮಾಡೋದು. ಮತ್ತು ಎಲ್ಲ ದಾನಗಳಲ್ಲೂ ಕೂಡ ಅನ್ನದಾನ ಅತ್ಯಂತ ಶ್ರೇಷ್ಠವಾದ ದಾನ.
ಅದರಲ್ಲಿ ಮಾತ್ರ ಯಾವುದೇ ಮನುಷ್ಯನಿಗಾದರೂ ತೃಪ್ತಿ ಪಡಿಸ್ಬೋದು. 4 ದೋಸೆ ಹಾಕಿ 5ನೇ ಹಾಕ್ಸಕ್ಕೋದ್ರೆ ಖಂಡಿತ ಬೇಡ ರೀ ಬೇಡ ರೀ ಬೇಡ ರೀ ಅಂತಾರೆ. ಯಾವುದರಲ್ಲಿ ಬೇಡ ಬೇಡ ಅಂತಾರೆ ಅಂದರೆ ಕೇವಲ ಅನ್ನದಾನದಲ್ಲಿ. ಅಂಥ ಅತ್ಯಂತ ಶ್ರೇಷ್ಠವಾದ್ದು. ಇನ್ನು ಅವಧೂತರು ಅಂದರೆ ಒಂದೆರಡು ಮಾತಲ್ಲಿ ಹೇಳ್ಬೇಕು. ಅವಧೂತರು ಅಂದರೆ ಏನು ಅಂತಂದರೆ ಅವರು ಸದ್ಗುರುಗಳೇ. ಅವರೇನು ಹುಟ್ಟುತ್ತಾನೆ ಏನು ಅವಧೂತರಾಗಿರಲ್ಲ. ಅವರ ಗುಣ ಮತ್ತು ನಡತೆಯಿಂದ ಅವರ ಅವಧೂತ ಅವಸ್ಥೆಯನ್ನು ಹೊಂದಿರ್ತಾರೆ. ಅವಧೂತ ಅವಸ್ಥೆ ಏನು ಅಂದರೆ ಯಾವುದೇ ಬೇರೆ ಪರಿವ್ರಾಜಕರಿರ್ಬೋದು ಅಥವಾ ಯಾವುದೇ ಮಠ ಸ್ವಾಮಿಗಳಿರ್ಬೋದು, ಅವರ ನಡೆ ನುಡಿ ಉಡುಗೆ ತೊಡುಗೆ ಪೂಜೆ ಪುನಸ್ಕಾರ ಇದೆಲ್ಲದೂ ಒಂದು ಶಾಸ್ತ್ರೋಕ್ತ ರೀತಿಯಲ್ಲಿ ಅಥವಾ ಒಂದು ಸರಿಯಾದ ಕ್ರಮದಲ್ಲಿ ಅವರ ವಿಧಿ ವಿಧಾನಗಳು ಎಲ್ಲ ನಿರ್ಧರಿಸಲ್ಪಟ್ಟಿರುತ್ತೆ. ಇದು ಯಾರು ಸ್ವಾಮಿಗಳು ಅಂದರೆ ಇಷ್ಟೊತ್ತಿಗೆ ಬಂದು ಪೂಜೆ ಮಾಡ್ತಾರೆ, ಇಷ್ಟೊತ್ತಿಗೆ ತೀರ್ಥ ಕೊಡ್ತಾರೆ, ಇಷ್ಟೊತ್ತಿಗೆ ಮಂತ್ರಕ್ಷತೆ ಕೊಡ್ತಾರೆ, ಇಷ್ಟೊತ್ತಿಗೆ ಆಶೀರ್ವಾದ ಮಾಡ್ತಾರೆ, ಈ ಥರ ಎಲ್ಲ ಇರುತ್ತೆ. ಇಷ್ಟೊತ್ತಿಗೆ ಪೂರ್ಣಾಹುತಿಗೆ ಬರ್ತಾರೆ. ಅವಧೂತ ಅಂದರೆ ಏನು ಅಂದರೆ ಅದೊಂದು ತುರಿಯಾವಸ್ಥೆ. ಅದು ಯಾರ ಊಹೆಗೂ ನಿಲುಕದ, ಯಾರ ಲೆಕ್ಕಾಚಾರಕ್ಕೂ ಸಿಕ್ಕದ, ಮತ್ತೆ ಇನ್ನು ನಮ್ಮ ಪ್ರಪಂಚದ ಯಾವುದೇ ಲೆಕ್ಕಾಚಾರಗಳು ಅವರ ಜೊತೆ ನಾವು ಕಂಪೇರ್ ಮಾಡೋಂಗಿಲ್ಲ. ಅಂಥವ್ರಿಗೆ ಅವಧೂತ ಅಂತ ಹೆಸರು. ಎಷ್ಟೋ ಜನ ಗುರುಗಳನ್ನ ನೋಡಬೇಕು ಅಂತ ಬಂದರೆ ಇವ್ರು ಯಾರು ಗುರುಗಳಪ್ಪ, ಒಂದು ತುಂಡು ಪಂಚೆ ಇದು ಟವಲ್ ಉಟ್ಕೊಂಡು ಕೂತಿದ್ದಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅಂತ ಹಂಗೆ ಹೋದವರು ಇದ್ದಾರೆ. ಅಂಥವ್ರಿಗೆ ಅವಧೂತ. ಎಲ್ಲರಿಗೂ ಅವರನ್ನು ಗುರು ಅಂತ ಮಾನ್ಯ ಮಾಡ್ಕೊಳ್ಳೋಕ್ಕೆ ಮನಸ್ಸು ಬರೋಲ್ಲ. ಅವರು ಆಯ್ದವ್ರನ್ನ ಮಾತ್ರ ಅವ್ರ ಶಿಷ್ಯರನ್ನ ಸ್ವೀಕಾರ ಮಾಡ್ತಾರೆ. ಯಾಕೆಂದ್ರೆ ನಮ್ಗೆ ಯಾವುದೇ ಲೆಕ್ಕಾಚಾರದಲ್ಲೂ ಸಿಗಲ್ಲ ಅವರು. ಒಂದೊಂದು ದಿನ ಬೆಳಗ್ಗೆಯಿಂದ ಸಂಜೆ ತನಕ ಸ್ನಾನವೇ ಮಾಡಿರಲ್ಲ, 2 ಸಲ ತಿಂಡಿ ತಿಂದು ಊಟ ಮಾಡಿರ್ತಾರೆ. ನಾವು ಹೋದ್ಮೇಲೆ ನಾವು ಸ್ವಲ್ಪ ಸ್ನಾನಕ್ಕೆ ಹೋಗ್ಬರ್ತೀನಿ ಕಣಯ್ಯ ಅಂತ ಸಂಜೆ 6 ಗಂಟೆಗೆ ಸ್ನಾನಕ್ಕೆ ಹೋಗೋರು. ಇದೇನು ಗುರುಗಳಪ್ಪ ಇವರು ಅಂದರೆ ಅವ್ರ ಅವಸ್ಥೆನೇ ಹಂಗೆ. ಪ್ರತಿಯೊಂದರಲ್ಲೂ ನಾವು ಅವ್ರನ್ನ ಯಾವುದೇ ಸಂಸಾರದ ಲೆಕ್ಕಾಚಾರದಲ್ಲಿ ಹೊರಗೆ ಹಚ್ಚಿ ನೋಡಬಾರ್ದು. ಹಾಗಿದ್ದಾಗ ಮಾತ್ರ ಅವರು ಸ್ವೀಕಾರ ಮಾಡೋದು ನಮ್ಮನ್ನು. ಅವರಿಗೆ ಜನಗಳು ಜಾಸ್ತಿ ಬೇಡ. ಪರೀಕ್ಷೆ ಮಾಡಿ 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 ನಮ್ಮ ವಿರುದ್ಧವಾಗಿದ್ದ ವರ್ತನೆಗಳನ್ನೇ ನಮ್ಮ ಎದುರುಗಡೆ ಮಾಡ್ತಾರೆ ಅವರು. ಯಾಕೆಂದ್ರೆ ನಾವು ಆದಷ್ಟು ದೂರ ಹೋಗ್ಲಿ ಅಂತ. ನಾವು ಅದನ್ನೆಲ್ಲ ದಾಟಿ ಇಲ್ಲ, ಇವ್ರು ನಮ್ಮನ್ನು ಪರೀಕ್ಷೆ ಮಾಡೋಕ್ಕೆ ಈ ಥರ ಮಾಡ್ತಾ ಇದ್ದಾರೆ, ಈ ಥರ ವರ್ತನೆ ಮಾಡ್ತಾ ಇದ್ದಾರೆ, ಆದ್ದರಿಂದ ನಾವು ಈ ಪರೀಕ್ಷೆಯಲ್ಲಿ ಫೇಲ್ ಆಗಬಾರ್ದು ಅಂಥೇಳಿ ಪುನಃ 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 ಅವರ ದರ್ಶನವನ್ನು ತೆಗೆದುಕೊಂಡು ಅವರ ಮನಸ್ಸಿನಲ್ಲಿ ನಾವು ಅತ್ಯಂತ ಪ್ರೇಮ, ನಮ್ಮ ಮೇಲೆ ಪ್ರೇಮ ಉಂಟಾಗೋ ರೀತಿಯಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೋದಾಗ ಮಾತ್ರ ಅವರಿಗೆ ಎಲ್ಲೋ ಒಂದು ಕಡೆ ನಮ್ಮ ಬಗ್ಗೆ ಕರುಣೆ ಉಂಟಾಗಿ ನಮ್ಮನ್ನು ಶಿಷ್ಯರನ್ನಾಗಿ ಸ್ವೀಕಾರ ಮಾಡ್ತಾರೆ. ಒಂದು ಸಲ ಅವರು ನಮ್ಮವನು ಅಂತ ತೀರ್ಮಾನ ಮಾಡೋವ್ರ ಮನಸ್ಸಲ್ಲಿ ಇಟ್ಕೊಂಡ್ರು ಅಂದರೆ ನಾವು ಉದ್ಧಾರ ಆದ್ವಿ ಅಂತ.
ಆಮೇಲೆ ಬೇಕಾದ್ರೆ ನೀವು ಸಕ್ರಪಟ್ಟಣಕ್ಕೆ ಹೋಗ್ರಿ ಬಿಡ್ರಿ, ಅವ್ರು ಶಿವಮೊಗ್ಗಕ್ಕೆ ಬಂದರು ನೀವು ಹೋಗದೆ ಹೋದ್ರು ಚಿಂತೆ ಇಲ್ಲ. ಅವ್ರು ನಮ್ಮನ್ನು ಉದ್ಧಾರ ಮಾಡೋ ಕೆಲಸ ತಗೊಂಡ್ಬಿಟ್ಟಿದ್ಮೇಲೆ ಅವ್ರು ಈ ಜನ್ಮಕ್ಕಲ್ಲ, ಎಷ್ಟು ಜನ್ಮ ಎತ್ತಿದ್ರು ನಮ್ಮನ್ನು ಅವರೇ ಉದ್ಧಾರ ಮಾಡ್ತಾರೆ. ಈ ಗುರುವಿನ ಮುಖ್ಯವಾದ ಕೆಲಸ, ಅದರಲ್ಲೂ ಅವಧೂತರದ್ದು ಮುಖ್ಯವಾದ ಕೆಲಸ ಏನು ಅಂತಂದರೆ, ಒಂದು ಸಲ ಅವರು ಇವನು ನನ್ನ ಶಿಷ್ಯ ಅಂತ ತೀರ್ಮಾನ ಮಾಡಿದ್ಮೇಲೆ ಅವನು ಎಷ್ಟೇ ಕೆಟ್ಟ ಕೆಲಸ ಮಾಡ್ಕೊಂಡು ಬಂದಿರಲಿ, ಅವನನ್ನು ಮತ್ತೆ ಹತ್ರಕ್ಕೆ ಕರೆದು ಅವನಿಗೆ ತಿಳಿ ಹೇಳಿ, ನೀನು ಹಿಂಗಲ್ಲ, ನೀನು ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತೇಳಿ ಅವನ ಹತ್ರ ಕೂರಿಸ್ಕೊಂಡು ಅವನು ತಿದ್ದಿ ತೀಡಿ ಮತ್ತೆ ಅವನನ್ನು ಸನ್ಮಾರ್ಗಕ್ಕೆ ಹಚ್ಚಿ ಅವನನ್ನು ಮತ್ತೆ ಮೋಕ್ಷಕ್ಕೆ ತಲುಪಿಸೋ ತನಕ ಪ್ರತಿ ಜನ್ಮ ಎತ್ತಿದ್ರು ಅವರೇ ಗುರುಗಳಾಗಿರ್ತಾರೆ. ನಾವು ಎಷ್ಟು ಜನ್ಮ ಎತ್ತಿದ್ರು ಕೂಡ ನಮ್ಮ ಬೇರೆ ತಂದೆ ತಾಯಿ ಬೇರೆ ಆಗ್ಬೋದು, ಚಿಕ್ಕಪ್ಪ ಚಿಕ್ಕಮ್ಮ ಬೇರೆ ಆಗ್ತಾರೆ, ಮಾಮ ಕಾಕ ಎಲ್ಲರೂ ಬೇರೆ ಆಗ್ತಾರೆ, ಆದರೆ ಸದ್ಗುರುಗಳು ಮಾತ್ರ ಒಬ್ಬರೇ ಇರ್ತಾರೆ. ಈ ಅವಧೂತರ ಕೆಲಸ ಏನು ಅಂತಂದರೆ, ಈ ಕಲಿಯುಗದಲ್ಲಿ ನಾವು ಸಂಸಾರದಲ್ಲಿ ಇರ್ತಕ್ಕಂಥ ಮುಮುಕ್ಷುಗಳಿಗೆ ಸನ್ಮಾರ್ಗ ಹಚ್ಚೋದೇ ಅವ್ರ ಕೆಲಸ. ಅವ್ರದ್ದು ಏನೂ ಸ್ವಂತದ ಕೆಲಸ ಇಲ್ಲ. ಅವರೊಂದು ಅವ್ರ ಸಂಸಾರದ ಕಡೆ ನೋಡೋದಲ್ಲ, ಅವ್ರೇನು ದುಡ್ಡು ಕಾಸು ಏನೂ ಇಲ್ಲ. ಆದರೆ ಅವ್ರ ಹತ್ರ ಹೇಗೆ ನಡೆಯುತ್ತೆ ವ್ಯವಹಾರಗಳು ಅಂತಂದರೆ, ಯಾವ ಕೋಟ್ಯಾಧೀಶ್ವರನೂ ಅವ್ರ ರೀತಿ ವ್ಯವಹಾರ ಮಾಡೋಕ್ಕಾಗಲ್ಲ. ನಾನು ಹತ್ತಾರು ಗುರುಗಳ ಅವಧೂತರ ಸಂಪರ್ಕ ದೈವದತ್ತವಾಗಿ ನಮಗೆ ಪ್ರಾಪ್ತಿಯಾಗಿದೆ. ಅದು.